ಮುಳ್ಳಯ್ಯ ಬಿನ್ ಉದಯ ಇವರ ಮೊಮ್ಮಗ ಪೂರ್ಣೇಶ್ ಎಂಬುವವರ ತೋಟದಲ್ಲಿ ಹಳೆಯ ಗಿಡಗಳನ್ನು ಕಿತ್ತು ಹೊಸ ಕಾಫಿ ಗಿಡಗಳನ್ನು ನೆಟ್ಟಿದ್ದಾರೆ. ಭೈರಯ್ಯ ಬಿನ್ ನಂಜಯ್ಯ ಯಾನೆ ಜವರಯ್ಯ ಇವರ ಮೊಮ್ಮಗ ಮನೋಜ್, ಪ್ರತಾಪ್, ಮೋಹನ್ ಕುಮಾರ್, ನಾಗೇಶ್ ಮುಂತಾದವರು ಇದೇ ರೀತಿ ಕಾಫಿ ಗಿಡಗಳನ್ನು ನೆಟ್ಟಿದ್ದು ಅದರ ಜೊತೆ ಅಡಿಕೆ ಗಿಡಗಳನ್ನು ಸಹ ನೆಟ್ಟಿದ್ದು ಇವರುಗಳು ತೋಟದಲ್ಲಿ ಇಲ್ಲದ ಸಂದರ್ಭದಲ್ಲಿ ಹಲಸುಗೆ ಗ್ರಾಮದ ಮೇಲ್ವರ್ಗಕ್ಕೆ ಸೇರಿದ ಶೇಷಪ್ಪನವರ ಮಗ ಪ್ರಕಾಶ್, ಅದೇ ಗ್ರಾಮದ ಬಾಬುರವರು ಗ್ರಾಮದ ಊರಿನವರ ಜೊತೆ ಸೇರಿ ಕಾಫಿ ಮತ್ತು ಅಡಿಕೆ ಗಿಡಗಳನ್ನು ಕಿತ್ತು ಬಿಸಾಡಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರಾದ Marle annayya ಆರೋಪಿಸಿದ್ದಾರೆ.
ಮಾಡ್ಕೊಂಡು ಗಿಡ ಹಾಕೊಂಡು ಕಾಡನ್ನೆಲ್ಲ ಕಡಿದು ಗಿಡ ಹಾಕೊಂಡು ಎಂಜಾಯ್ಮೆಂಟಲ್ಲಿ ಇದ್ದಾರೆ. ಮೊನ್ನೆ ಹಳೆ ಗಿಡಗಳಿದ್ದನ್ನ ಹಳೆ ಗಿಡಗಳಿದ್ದವ್ರನ್ನ ಕಿತ್ಬಿಟ್ಟು ಹೊಸ ಗಿಡ ಹಾಕಿ ಬಿಟ್ಟಿದ್ದಾರೆ. ಇವ್ರಿಗೆ ಏನು ತೊಂದರೆ ಇಲ್ವಲ್ಲ, ಪ್ರಾಬ್ಲಮ್ ಇಲ್ಲ. ಬಟ್ ಇದು ಇದಾಗಿಲ್ಲ, ಕೋಡ್ ಆಗಿಲ್ಲ. ಯಾರು ಎಂಜಾಯ್ಮೆಂಟ್ ಇಲ್ಲ ಅದರಲ್ಲಿ ಎಂಜಾಯ್ಮೆಂಟಲ್ಲಿದ್ದಾರೆ. ಆದರೆ ಆ ಗಿಡ ಕಿತ್ತಾರಲ್ಲ, ಗಿಡ ನಟ್ಟಿದ್ದನ್ನ ಒಂದು 2, 3, 4, 4-5 ದಿವಸ ಬಿಟ್ಟಾದ್ಮೇಲೆ ಇವ್ರು ಯಾರು ಇಲ್ಲ ಸಮಯ ನೋಡೋಗಿ ಆ ಊರಿನ ಮೇಲ್ವರ್ಗದ ಎಂಥದ್ದು ಊರದು ಇದು ಅಲ್ಸಿಗೆ ಅಂತ ಅದೇ ಪಕ್ಕ ಅಲ್ಸಿಗೆ ಗ್ರಾಮದ ಕೆಲವರು ಮೇಲ್ವರ್ಗದವರು ಇದು ನಮಗೆ ಸೇರ್ಬೇಕು, ನಮಗೆ ರೆಕಾರ್ಡ್ ಆಯ್ತು ಅಂತ ಇಡೀ ಗಿಡನೆಲ್ಲ ಕಿತ್ತಾಕಿದ್ರು. ಫುಲ್ಲು ರೊಟ್ಟಿ ಸಸಿನೆಲ್ಲ ಕಿತ್ತಾಕಿದ್ರು. ಅವ್ರು ಏನು ಮಾಡ್ಬೋದಿತ್ತು ಅಂದರೆ, ನಂದು ಸೇರುತ್ತೆ ಅಂದರೆ ಅವ್ರು ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು, ಅಕ್ರಮವಾಗಿ ಪ್ರವೇಶ ಮಾಡಿ ಗಿಡ ಕಿತ್ತಿದೀವಿ, ಗಿಡಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮರುದಿನ ಅದನ್ನ ನೋಡಿದ ಪೂರ್ಣೇಶ್ ರವರು ಗಿಡ ಕಿತ್ತ ವಿಷಯವಾಗಿ ಪ್ರಶ್ನೆ ಮಾಡಿದ್ದಕ್ಕೆ ಅವರ ಮೇಲೆ ಜಾತಿ ನಿಂದನೆ ಮಾಡಿ ದೌರ್ಜನ್ಯವೆಸಗಿದ್ದಾರೆ. ಈ ಬಗ್ಗೆ ಆಲ್ದೂರು ಠಾಣೆಯಲ್ಲಿ ದೂರು ನೀಡಲು ಹೋದರೆ ದೂರನ್ನ ತೆಗೆದುಕೊಳ್ಳದೆ ಪೊಲೀಸ್ ಇಲಾಖೆಯವರು ಇವರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಉಪ ಅಧೀಕ್ಷಕರ ಗಮನಕ್ಕೆ ತಂದಾಗ ಅವರು ಸಹ ನೀವು ಸುಳ್ಳು ದೂರು ಕೊಡುತ್ತಿದ್ದೀರಿ, ನಿಮ್ಮ ಜಮೀನು ಎಂದು ಹೇಳಲು ಏನು ದಾಖಲೆ ಇದೆ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ ಎಂದರು.
ಇವ್ರು ಗಲಾಟೆ ಮಾಡಿದ್ದಾರೆ. ಇವರು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರು ಕಂಪ್ಲೇಂಟ್ ತಗೊಂತ ಇಲ್ಲ, ಇದು ಸಿವಿಲ್ ಅಂತೇಳಿ, ಸಿವಿಲ್ ಡಿಸ್ಪ್ಯೂಟ್ ಅಂತ ತಗೊಂತ ಇಲ್ಲ. ನಾವು ಯಾಕೆ ಅಂತ ಕೇಳಿದ್ರೆ, ಪೊಲೀಸ್ನವ್ರನ್ನ ಯಾಕೆ ಅಂತ ಕೇಳಿದ್ರೆ, ಇರೇ ಅದು ಕೋಡ್ ಆಗಿಲ್ಲ, ಸರ್ವೆ ಮಾಡಬೇಕು ಅಂತಾರೆ. ನಾವು ಕೇಳ್ತಿರೋದು ಮೊದಲು ಫಸ್ಟ್ ಆಫ್ ಆಲ್ 84 ಜನಕ್ಕೆ, 21 ಜನಕ್ಕೆ ರೆಕಾರ್ಡ್ ಆಗಿದೆ, 84 ಎಕರೆ ರೆಕಾರ್ಡ್ ಇದೆ. ಆ ಜಾಗಕ್ಕೆ ಹೋಗಿ ಅಕ್ರಮವಾಗಿ ಹೋಗಿರೋದೇ ಅಟ್ರಾಸಿಟಿ. ಅವರೇ ಬೈಲೇಬೇಕು ಅಂತಲ್ಲ, ಹೋಗಿ ಅಕ್ರಮವಾಗಿ ಪ್ರವೇಶ ಮಾಡಿ ಅದೇ ಅಟ್ರಾಸಿಟಿ ಆ್ಯಕ್ಟಲ್ಲಿ ಬರುತ್ತೆ. ಅಂಥದ್ರಲ್ಲಿ ಪೊಲೀಸರು ಇದು ಮಾಡಿ ಅಂದರೆ ಇಲ್ಲ, ಸರ್ವೆ ಮಾಡಿಸ್ಬೇಕು, ನಾವು ಸರ್ವೆ ಮಾಡಿಸಿದ ಮೇಲೆ ಕ್ರಮ ತಗೊಂತೀವಿ ಅಂದರು. ಅದಕ್ಕೂ ಒಪ್ಪಿದ್ವಿ ನಾವು. ಅದಕ್ಕೂ ಒಪ್ಪಿ ಪೊಲೀಸ್ ಸ್ಟೇಷನ್ಗೆ ನಮ್ಮ AC ಅವರಿಗೆ ಸಬ್ ಇನ್ಸ್ಪೆಕ್ಟರ್ ಕಳಿಸಿದ್ರು. DYSP ಕಳಿಸಿ DYSP ಹೇಳಿದರು, ಇವರು AC ಅವರು ಹೇಳಿದ್ರು, ಹೌದು ನಾನು ನೀವು ವಾರದೊಳಗೆ ಸರ್ವೆ ಮಾಡಿ ಬೌಂಡ್ರಿ ಮಾಡಿಕೊಡ್ತೀನಿ, ಅವ್ರಿಗೆ ಬೈತಿದ್ರೆ ಅದ್ರ ಮೇಲೆ ಕೇಸ್ ಮಾಡಿ ಅಂತ ಅವ್ರು AC ಅವರು ಹೇಳ್ತಾರೆ. ಆದರೆ DYSP case ಮಾಡ್ತಾ ಇಲ್ಲ, ಅಟ್ರಾಸಿಟಿ ಬರುತ್ತೆ ಅಂತೇಳಿ. ಹಾಗಾಗಿ ಪೊಲೀಸ್ ಕಂಪ್ಲೇಂಟೇ ತಗೋತಿಲ್ಲ. ಅದಕ್ಕೆ ಅವ್ರ ಮೇಲೆ ಇವ್ರು ಏನು ಮಾಡ್ತಾರೆ, ಅವರೆಲ್ಲ ಹೋಗಿ RIನ VIನ ಕರ್ಕೊಂಡು ಹೋಗ್ಬಿಟ್ಟು ಸರ್ವೇರ್ ಕರ್ಕೊಂಡು ಹೋಗಿ ಬೌಂಡ್ರಿ ಸ್ಕೆಚ್ ಎಲ್ಲ ಮಾಡಿ, ಸ್ಕೆಚ್ ಹೊಸದಾಗಿ ಈಗ ಆಗ ಸ್ಕೆಚ್ಚೇ ಇಲ್ಲ ಅವ್ರಿಗೆ, ಈಗ ಹೊಸದಾಗಿ ಸ್ಕೆಚ್ ಮಾಡಿ ಸ್ಕೆಚ್ ನಮ್ದಾಗಿದೆ ಅಂತ ಮತ್ತೊಂದು ಅವರು ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಅವ್ರು ತಗೊಳ್ತಾರೆ ಪೊಲೀಸ್ನವರು. ಅದರಿಂದ ಈ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಕುಸಿದೋಗಿದೆ. ಇಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ, ನ್ಯಾಯ ಇಲ್ಲ. ಅದರಿಂದ ಪೊಲೀಸ್ ವ್ಯವಸ್ಥೆ ಮೇಲೆ ಸೂಕ್ತ ಕ್ರಮ ಮೇಲೆ ನಾವು ಹಿಂದೆ IGಗೆ ಲೆಟರ್ ಬರೆದಿದ್ದು, IG ಅವರಿಗೆ ಬರೆದಿದ್ದೀವಿ, ನೋಡಿ ಇಲ್ಲಿ ಪೊಲೀಸ್ ವ್ಯವಸ್ಥೆ ಸರಿಯಾಗ್ತಾ ಇಲ್ಲ, ಇದೆಲ್ಲ ಇಷ್ಟು ದಲಿತರ ಮೇಲೆ ಎಲ್ಲ ಅಟ್ಯಾಕ್ ಆಗ್ತಿದೆ, ಅಟ್ರಾಸಿಟಿ ಕೇಸ್ ಕೊಟ್ಟರೆ ಕೇಸ್ ತಗೊಳ್ತಿಲ್ಲ. ಈಗಿನ SP ಅವರಿಗೆ ಆಗಲಿ ಪೊಲೀಸ್ ಇಲಾಖೆಯವರು ಕ್ರೈಮ್ ಕಡಿಮೆ ಆಗಬೇಕು ಅಂತಾರೆ. ಬಟ್ ನಮ್ಗೆ ಅನ್ಯಾಯ, ನಿಜವಾಗಿ ಅನ್ಯಾಯ ಆಗಿದೆಯಲ್ಲ, ನಿಜವಾದ ಅನ್ಯಾಯ ಆದ್ರ ಮೇಲೆ ಕ್ರಮ ತಗೊಳ್ಳಿ ಅಂದ್ರೆ ತಗೊಳ್ತಾ ಇಲ್ಲ. ಯಾರು ಬೇರೆ ಒತ್ತಡಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದೆಲ್ಲ ಕಂಪ್ಲೇಂಟ್ ತಗೊಳ್ತಾರೆ. ಅದರಿಂದ ಈ ವ್ಯವಸ್ಥೆನ ಪತ್ರಿಕಾ ಮಾಧ್ಯಮ ಮುಖಾಂತರ ತೀವ್ರ ಖಂಡಿಸಿ ಹಿಂದಿನ IG ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಪೊಲೀಸ್ ಇಲಾಖೆಯ ವ್ಯವಸ್ಥೆ ಸರಿ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ. ಜೊತೆಗೆ ಇಷ್ಟೆಲ್ಲ ಆದ್ಮೇಲೂ RI ಮತ್ತು VI ಎಲ್ಲ ಹೋಗಿ ಅಲ್ಲಿ ಏನೇನು ಮಾಡಿದ್ರೆ ಅವ್ರ ಮೇಲೆ ತಹಸೀಲ್ದಾರ್ ಆಗಲಿ AC ಆಗಲಿ ಸೂಕ್ತವಾದ ಕ್ರಮ ತಗೋಬೇಕು. ನಮಗೆ ಕೂಡಲೇ ಏನು ಈ 84 ಜನರಿಗೆ ಮಂಜೂರಾಗಿದೆ, ಆರ್ಡರ್ ಕಾಪಿ ಎಲ್ಲ ಇದೆ, ಈ ಆಧಾರದ ಮೇಲೆ ಬೌಂಡ್ರಿ ಸರ್ವೆ ಬೌಂಡ್ರಿ ಫಿಕ್ಸ್ ಮಾಡಿ ಎಲ್ಲ ದಲಿತರಿಗೂ ನಿವೇಶನ ಅದು ಸೈಟ್ 4-4 ಎಕರೆ ಮಂಜೂರಾಗಿ ಜಾಗ ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಿದ್ದೀವಿ. ಅದರಿಂದ ಈ ಕೂಡಲೇ ಅವರು ಪೊಲೀಸ್ನವರಾಗಲಿ AC ಅವರು ಹೇಳ್ತಾರೆ, ನೀವು ಇದಕ್ಕೆ ಈ ಸರ್ವೆ ಮಾಡಿಸೋದು ನಮ್ಮದು ಸಿವಿಲ್ ಬರುತ್ತೆ, ಬಟ್ ನಿಮ್ಗೆ ಅವ್ರಿಗೆ ಬೈದು ಈಗ ಅಟ್ಯಾಕ್ ಮಾಡಿದಾರಲ್ಲ ಅದ್ರ ಮೇಲೆ ಕೇಸ್ ಮಾಡ್ರಿ ಅಂತ ಸಬ್ ಇನ್ಸ್ಪೆಕ್ಟರ್ ಕೂರ್ಸಿ ಹೇಳ್ತಾರೆ, ಅವ್ರು ಮಾಡ್ತಾ ಇಲ್ಲ. ಹಾಗಾಗಿ ಇದ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ಇವತ್ತು ಪತ್ರಿಕೆಗೋಷ್ಠಿ ತಾವು ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ನಮ್ಮ 21 ಜನ ಸತ್ಯಹಳ್ಳಿ ದಲಿತರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ
ಸುದ್ದಿಗೋಷ್ಠಿಯಲ್ಲಿ ಮಂಜಯ್ಯ, ಪೂರ್ಣೇಶ್, ಕುಮಾರ್, ಪ್ರತಾಪ್, ಮೋಹನ್, ನಾಗೇಶ್, ಮನೋಜ್ ಉಪಸ್ಥಿತರಿದ್ದರು.